ಎಲ್ಲರಿಗೂ ನಮಸ್ಕಾರ. ಕಠೋಪನಿಷತ್ತಿನ ನಚಿಕೇತ ಯಮಧರ್ಮರಾಯನ ಸಂವಾದವನ್ನ ನಾವು ಕೇಳ್ತಾ ಇದ್ದೀವಿ. ನಚಿಕೇತ ತನ್ನ ಮೂರನೆಯ ವರವಾದ ಆತ್ಮವಿದ್ಯೆಯ ವಿವರಣೆಯನ್ನ, ಆತ್ಮಜ್ಞಾನವನ್ನ ಯಮಧರ್ಮರಾಯನಲ್ಲಿ ಬೇಡ್ತಾ ಇದ್ದಾನೆ. ಯಮಧರ್ಮರಾಯ ಎಷ್ಟೋ ಬಗೆಯಾಗಿ ಅವನಿಗೆ ಆಸೆಗಳನ್ನ ತೋರಿಸ್ದ. ಆ ಪುಟ್ಟ ಬಾಲಕ ಯಾವುದಕ್ಕೂ ಬಗ್ಗಲಿಲ್ಲ. ಆತ್ಮಜ್ಞಾನವೇ ಬೇಕು ಅಂತ ಹಠ ಹಿಡಿದ. ಆತ್ಮವಿದ್ಯೆಯ ವಿವರಣೆಯನ್ನ ಯಮಧರ್ಮರಾಯ ಮಾಡ್ತಾನೆ. ಪ್ರೇಯಸ್ಸು ಶ್ರೇಯಸ್ಸು. ಪ್ರಪಂಚದಲ್ಲಿ ಪ್ರೇಯ ಶ್ರೇಯ ಅನ್ನೋ ಎರಡು ಬಗೆಯ ಸುಖಗಳಿವೆ. ಪ್ರಿಯವಾದದ್ದು ಪ್ರೇಯ, ಹಿತವಾದದ್ದು ಶ್ರೇಯ. ಪ್ರೇಯದ ಸುಖ ಇಂದ್ರಿಯಗಳಿಂದ ದೊರೆಯುವಂಥದ್ದು, ಶ್ರೇಯ ಸುಖ ಆತ್ಮ ಸುಖ. ಪ್ರೇಯದ ಸುಖ ತಾತ್ಕಾಲಿಕ, ಶ್ರೇಯವೇ ನಿತ್ಯ ಸುಖ, ಶಾಶ್ವತ. ಅದು ಎಂದೂ ಕುಂದು ಹೋಗಲ್ಲ. ದುಃಖ ಯಾರಿಗೆ ಬೇಕು? ಮನುಷ್ಯ ಯಾವಾಗಲೂ ಕೇಳೋದೇ ಸುಖವನ್ನ. ಸುಖಕ್ಕಾಗೆ ಏನೋ ಏನೇನೋ ಮಾಡೋದು. ಹಾಗೆ ಮಾಡೋದಕ್ಕೆ ಕರ್ಮ ಅಂತ ಹೇಳೋದು. ಒಳ್ಳೆಯ ಕರ್ಮದಿಂದ ಸುಖ, ಕೆಟ್ಟ ಕರ್ಮದಿಂದ ದುಃಖ. ಅದಲ್ಲದೆ ಯಾವುದೇ ಬಗೆಯ ಸುಖವೂ ಶಾಶ್ವತವಲ್ಲ. ಯಾವ ಬಗೆಯ ಇಂದ್ರಿಯ ಸುಖವನ್ನ ಯೋಚಿಸಿದ್ರೂ ಭಯ, ಆತಂಕ, ಶಾಶ್ವತ ಸುಖ ಇಲ್ವಲ್ಲ ಅನ್ನೋ ಚಿಂತೆ, ಒಂದು ರೀತಿಯಾದ ಅತೃಪ್ತಿ. ಈ ಅತೃಪ್ತ ಆಸೆಯ ಪೂರೈಕೆಗಾಗಿ ಮತ್ತೆ ಮತ್ತೆ ಹುಟ್ಟೋದು, ಸಾಯೋದು, ಇದೇ ಸಂಸಾರ ಚಕ್ರ. ಕ್ಷಣ ಕ್ಷಣವೂ ಚಿಂತೆ. ಪ್ರೇಯದ ಸುಖ ಅಂದ್ರೆ ಹೀಗೆಯೇ. ಸ್ವರ್ಗವೇ ಸಿಕ್ಕಿದ್ರೂ ಇದು ಎಲ್ಲಿ ತಪ್ಪಿ ಹೋಗುತ್ತೋ ಅನ್ನೋ ಭಯ. ಆದ್ರೆ ಶ್ರೇಯದ ಸುಖ ಬೇರೆ ಬಗೆಯದು. ಅದು ನಿತ್ಯವಾದ್ದು, ಅಂದ್ರೆ ಸದಾ ಇರುವಂಥದ್ದು. ಹಾಗಂದ್ರೆ ನಮ್ಮ ಒಳಗೇ ಇರೋ ಆನಂದ, ತೃಪ್ತಿ, ನೆಮ್ಮದಿ. ಇದೇ ನಿಜವಾದ ಆನಂದ, ಸಂತೋಷ, ತೃಪ್ತಿ, ನೆಮ್ಮದಿ ಸಿಗ್ತಾ ಇದೆ ಅನ್ನೋದು ನಮ್ಮ ಒಳಗೆ ನಾವು ಕಂಡುಕೊಳ್ಳೋದು. ಅದು ಹೊರಗಿನ ವಸ್ತುಗಳಿಂದ ದೊರೆಯಲ್ಲ. ಅದು ಆತ್ಮ ಸುಖ. ಆತ್ಮ ತುಂಬಾ ಸೂಕ್ಷ್ಮ, ಎಲ್ಲರಿಗೂ ಅದರ ಅರಿವು ಇರಲ್ಲ. ಅದು ಇದೆ ಅನ್ನೋದು ಎಷ್ಟೋ ಮಂದಿಗೆ ತಿಳಿಯೇ ತಿಳಿಯದೇ ಇಲ್ಲ.
ಅಕಸ್ಮಾತ್ ತಿಳಿದ್ರೂ ಅದರ ಕಡೆಗೆ ಮನಸ್ಸು ಕೊಡದವರೇ ಹೆಚ್ಚು. ಸಾವಿರಕ್ಕೆ ಒಬ್ಬ ಧೀರನಾದವನು ಅದನ್ನ ಬಯಸ್ತಾನೆ. ನಚಿಕೇತ ಯಾವ ಲೋಕ ಸುಖಕ್ಕೂ ಮರುಳಾಗ್ಲಿಲ್ಲ, ಆತ್ಮವನ್ನೇ ತಿಳಿಬೇಕು ಅಂತ ಹಠ ಹಿಡಿದು ಯಮನನ್ನ ಕೇಳ್ತಾನೆ. ಇವನ ಶ್ರದ್ಧೆಗೆ ಸಂತುಷ್ಟನಾಗಿ ಯಮ ಆತ್ಮ ವಿದ್ಯೆಯನ್ನ ಪ್ರೀತಿಯಿಂದ ಅವನಿಗೆ ತಿಳಿಸ್ಕೊಟ್ಟ. ಯಮ ಹೇಳ್ತಾನೆ, ಮನುಷ್ಯ ಅಂದ್ರೆ ಮನೋದೇಹಿ, ಬುದ್ಧಿಜೀವಿ. ದೇಹ ಕಣ್ಣಿಗೆ ಕಾಣುತ್ತೆ, ಅದರಲ್ಲಿ ಕೈ, ಕಾಲು, ಕಣ್ಣು, ಕಿವಿ, ನಾಲಿಗೆ ಮುಂತಾದ ಇಂದ್ರಿಯಗಳಿವೆ. ಇವು ತಂತಾನೇ ಏನೂ ಮಾಡಲ್ಲ. ಏನಾದರೂ ಮಾಡಬೇಕು ಅನ್ನೋ ಇಚ್ಛೆ ಅಂದ್ರೆ ಆಸೆ ಮನಸ್ಸಿಗೆ ಬರಬೇಕು. ದೇಹ ಒಂದು ರಥ, ಅದರ ಕುದುರೆಗಳಂತೆ ಇಂದ್ರಿಯಗಳು, ಅವುಗಳನ್ನ ಹಿಡಿಯೋ ಓಡಿಸೋ ಹಗ್ಗ ಮನಸ್ಸು, ಬುದ್ಧಿ ಸಾರಥಿ. ಈ ದೇಹ ಅನ್ನೋ ರಥದ ಯಜಮಾನನೇ ಆತ್ಮ. ಆತ್ಮದ ಬೆಳಕಿನಲ್ಲಿ ದೇಹ, ಮನುಷ್ಯ, ಬುದ್ಧಿ ಎಲ್ಲವೂ ಬೆಳಗುತ್ತೆ. ನಚಿಕೇತ, ಆ ಪರಮ ಜ್ಯೋತಿಯೇ ಸರ್ವಕ್ಕೂ ಆತ್ಮ. ಈಗ ನಾನು ಅಂತ ಅಂದ್ಕೊಳ್ತಿರೋದೇ ಅಹಂಕಾರ. ಅದು ಆತ್ಮದ ತೋರಿಕೆ. ಅಹಂಕಾರ ಅಂದ್ರೆ ಜಂಬ ಅಲ್ಲ, ಅಭಿಮಾನ ಅಂತ. ಆತ್ಮವನ್ನೇ ನೇರವಾಗಿ ತಿಳಿಬೇಕು, ಅನುಭವದಲ್ಲೇ ಅದನ್ನ ಕಂಡ್ಕೊಂಡು ನೆಲೆ ನಿಲ್ಬೇಕೇ ಹೊರತು ಹೇಗೆ ಹೇಗೋ ಅದನ್ನ ಪಡ್ಕೋತೀನಿ ಅಂತ ಅನ್ನೋಕೆ ಸಾಧ್ಯ ಇಲ್ಲ. ಹಾಗೆ ನಿಂತವನೇ ಬ್ರಹ್ಮನಿಷ್ಠ, ಅವನೇ ಆತ್ಮನಿಷ್ಠ, ಸ್ಥಿತಪ್ರಜ್ಞ ಅಂತ ಕರೆಯೋದು ಅವನನ್ನೇ. ಈ ಆತ್ಮವನ್ನ ಬರಿಯ ಪುಸ್ತಕ ಓದಿ ತಿಳಿಯೋಕ್ಕಾಗಲ್ಲ, ಅದು ಮನಸ್ಸಿಗಾಗ್ಲಿ ಮಾತಿಗಾಗ್ಲಿ ಸಿಗಲ್ಲ. ಕಣ್ಣು ಎಲ್ಲವನ್ನೂ ನೋಡುತ್ತೆ, ಆದ್ರೆ ಕಣ್ಣು ಕಣ್ಣನ್ನ ನೋಡೋಕೆ ಸಾಧ್ಯ ಇಲ್ಲ ಅಲ್ವಾ ನಚಿಕೇತ? ನೈಷಾ ತರ್ಕೇಣ ಮತಿರಾಪನೇಯ ಪ್ರೋಕ್ತಾನ್ಯೇನೈವ ಸುಜ್ಞಾನಾಯ ಪ್ರೇಷ್ಠ ಯಾಂ ತ್ವಮಾಪಃ ಸತ್ಯಧೃತಿರ್ಬತಾಸಿ ತಾನೃಗ್ನೋ ಭೂಯಾನ್ ನಚಿಕೇತಃ ಪೃಷ್ಟ. ಅಣುವಿಗೂ ಅಣುವಾದ ಆತ್ಮ ತರ್ಕದಿಂದ ಹೊಂದೋ ಅಂಥವುದಲ್ಲ. ಅದಕ್ಕೆ ಹೇಳ್ತಾರೆ ನೈಷಾ ತರ್ಕೇಣ ಮತಿರಾಪನೇಯ. ಅಣುವಿಗೂ ಅಣುವಾದ ಆತ್ಮ ತರ್ಕದಿಂದ ಹೊಂದೋ ಅಂಥದಲ್ಲ. ಪ್ರೋಕ್ತಾನ್ಯೇನೈವ ಸುಜ್ಞಾನಾಯ ಪ್ರೇಷ್ಠ. ಗುರು ತಿಳಿಸಿ ಹೇಳಿದ್ರೆ ಸರಿಯಾದ ಜ್ಞಾನ ಉಂಟಾಗತ್ತೆ. ಅಂಥ ಆತ್ಮದ ಬಗ್ಗೆ ತಿಳಿಬೇಕು ಅಂತಿದ್ಯಾ ನೀನು? ನೀನು ಎಂಥ ಸತ್ಯನಿಷ್ಠ ನಚಿಕೇತ.
ನಿನ್ನಂತಹ ಶಿಷ್ಯ ನನಗೆ ಮತ್ತೆ ಮತ್ತೆ ದೊರೆಯಲಿ. ಮಗು, ನೀನು ಕರ್ಮವನ್ನೂ ತಿಳಿದೆ, ಅದರ ಶ್ರೇಷ್ಠ ಫಲವಾದ ಬ್ರಹ್ಮಲೋಕವನ್ನೂ ತಿಳಿದೆ, ಅದನ್ನ ಸೇರೋ ಯಜ್ಞವನ್ನೂ ಅರಿತುಕೊಂಡೆ. ಆದ್ರೆ ಕೇಳೋ ನಚಿಕೇತ, ಆ ಬ್ರಹ್ಮಲೋಕವೂ ಶಾಶ್ವತವಲ್ಲ. ಆತ್ಮಜ್ಞಾನವೇ ಕಟ್ಟೆ ಕಡ ಕಟ್ಟ ಕಡೆಯದು, ಅದೇ ಶಾಶ್ವತ. ತಂ ದುರ್ದರ್ಶಂ ಗೂಢಮನುಪ್ರವಿಷ್ಟಂ ಗುಹಾಹಿತಂ ಗಹ್ವರೇಷ್ಠಂ ಪುರಾಣಂ ಅಧ್ಯಾತ್ಮ ಯೋಗಾಧಿಗಮೇನ ದೇವಂ ಮತ್ವಾ ಧೀರೋ ಹರ್ಷಶೋಕೌ ಜಹಾತಿ. ಯಮಧರ್ಮರಾಯ ಹೇಳ್ತಾನೆ, ನಚಿಕೇತ, ಆತ್ಮತತ್ವ ತಿಳಿಯೋದು ಅಷ್ಟು ಸುಲಭ ಅಲ್ಲಪ್ಪ, ಅದು ಬಹಳ ರಹಸ್ಯವಾದ್ದು. ನೀನು ಎಂಥ ಶ್ರೇಷ್ಠ ಬಾಲಕ, ಇಂಥ ಗಹನವಾದ ವಿಷಯವನ್ನ ತಿಳಿಲೇಬೇಕು ಅನ್ನೋ ನಿನ್ನ ಆಸಕ್ತಿ ನನಗೆ ಬಹಳ ಸಂತೋಷವನ್ನು ಉಂಟು ಮಾಡ್ತಾ ಇದೆ. ಪುರಾಣ ಪುರುಷನಾದ ಆ ಪರಮ ಪುರುಷನಲ್ಲಿ ದೃಢನಿಷ್ಠೆಯನ್ನ ಹೊಂದಿರೋ ನಿನ್ನನ್ನ ಎಷ್ಟು ಪ್ರಶಂಸೆ ಮಾಡಿದ್ರೂ ಕಮ್ಮಿಯೇ. ಆಗ ನಚಿಕೇತ ಆತ್ಮದ ಬಗೆಗೆ ಎಲ್ಲವನ್ನೂ ಕೇಳಿ ಕೇಳಿ ತಿಳಿತಿದ್ದ, ಪ್ರತಿಯೊಂದನ್ನೂ ಖಚಿತಪಡಿಸ್ಕೊಂಡ. ಓಂಕಾರವನ್ನ ಸತತವಾಗಿ ಚಿಂತನ ಮಾಡ್ತಾ ಅದರ ಮೂಲದಲ್ಲಿ ನೆಲೆ ನಿಂತ. ಈ ಶಾಶ್ವತ ಆತ್ಮ ಹುಟ್ಟೋದೂ ಇಲ್ಲ, ಸಾಯೋದೂ ಇಲ್ಲ, ಅದು ನಿತ್ಯವಾದ್ದು. ಅದು ಸಾವಿಗೆ ಸಿಲುಕದಿರೋದ್ರಿಂದ ಯಾರೂ ಅದನ್ನ ಕೊಲ್ಲಲಾರರು ಅನ್ನೋದನ್ನ ಅರ್ಥ. ಅದು ಅಣುವಿಗಿಂತ ಅಣು, ಮಹತ್ತಿಗಿಂತ ದೊಡ್ಡದು. ಅದು ಯಾವುದೇ ದೂರದ ಲೋಕದಲ್ಲಿ ಇಲ್ಲ, ನಮ್ಮ ಹೃದಯದಲ್ಲೇ ಇದೆ ಅನ್ನೋದು ಅವನಿಗೆ ತಿಳಿತು. ಪರಮಾನಂದದಲ್ಲಿ ಮುಳುಗಿ ದುಃಖದಿಂದ ದೂರವಾದ ಶೋಕವನ್ನ ದಾಟದ. ಗ್ರಂಥಗಳಿಂದಾಗ್ಲಿ, ಉಪನ್ಯಾಸಗಳಿಂದಾಗ್ಲಿ, ಬಹಳವಾದ ಬುದ್ಧಿ ಪಾಂಡಿತ್ಯದಿಂದಾಗ್ಲಿ ದೊರೆಯದ ಆತ್ಮಜ್ಞಾನ ಈ ಶ್ರದ್ಧಾವಂತ ಬಾಲಕನಿಗೆ ತಾನೇ ಒಲಿದು ಬಂತು. ಶ್ರದ್ಧಾಳುಗಳಿಗೆ ಅಲ್ವಾ ಜ್ಞಾನ ಲಭಿಸೋದು. ಸ್ನೇಹಿತರೆ, ವಿಷಯದಿಂದ ಸ್ವಲ್ಪ ಆಚೆ ಬಂದು ಒಂದು ವಿಷಯವನ್ನು ಹೇಳ್ತೀನಿ. ಸಾಮಾನ್ಯವಾಗಿ ಯಾರಾದರೂ ದೇಹತ್ಯಾಗ ಮಾಡಿದ್ರೆ ಈಗೆಲ್ಲ ಒಂದು ವಾಟ್ಸಪ್ನಲ್ಲಿ ಮೆಸೇಜ್ ಹಾಕ್ತಾರೆ, ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ. ಎಷ್ಟೊಂದು ವಿಚಾರಗಳನ್ನ ಓದ್ತಾ ಇರ್ತಾರೆ, ಎಷ್ಟೊಂದು ವಿಚಾರಗಳನ್ನ ಕೇಳ್ತಾ ಇರ್ತಾರೆ. ಆತ್ಮಕ್ಕೆ ಹುಟ್ಟು ಸಾವು ಯಾವುದೂ ಇಲ್ಲ, ಅದು ಶಾಶ್ವತ, ಅದು ನಿತ್ಯವಾದ್ದು. ಅದಕ್ಕೆ ಶಾಂತಿ ಅಶಾಂತಿ ಅನ್ನೋದು ಇದೆಯೇ? ಮೆಸೇಜ್ಗಳು ಹಾಕುವಾಗ ಸ್ವಲ್ಪ ಯೋಚನೆ ಮಾಡಬೇಕು ಅಲ್ವಾ?
ಅದೇನೇ ಇರಲಿ, ತಂದೆಯ ಆಜ್ಞೆಯನ್ನ ಪರಿಪಾಲಿಸೋಕೆ ಯಮನ ರಾಜ್ಯಕ್ಕೆ ಬಂದ ನಚಿಕೇತ ಯಮನಿಂದ ವರಗಳನ್ನ ಪಡೆದ ಮೇಲೆ ಯಮನ ಎಲ್ಲ ಲೋಕಗಳನ್ನೂ ನೋಡೋಕೆ ಬಯಸಿದ. ಯಮ ನಚಿಕೇತನನ್ನ ತನ್ನ ರಥದಲ್ಲಿ ಕೂಡಿಸ್ಕೊಂಡು ತನ್ನ ಅಧೀನದಲ್ಲಿ ಇದ್ದ ಪುಣ್ಯಾತ್ಮರಿಗೆ ಲಭ್ಯವಾಗೋ ಎಲ್ಲ ಲೋಕಗಳನ್ನು ತೋರಿಸಿದ. ಅಲ್ಲಿ ನಚಿಕೇತ ಹಾಲಿನ ನದಿಗಳನ್ನು ತುಪ್ಪದ ನದಿಗಳನ್ನು ನೋಡಿ ಯಮನನ್ನ ಕೇಳ್ತಾನೆ, ದೇವಾ, ಈ ಹಾಲು ತುಪ್ಪದ ನದಿಗಳು ಯಾರ ಉಪಯೋಗಕ್ಕೆ ಇವೆ ಅಂತ. ಆಗ ಯಮ ಗೋದಾನದ ಮಹಿಮೆಯನ್ನ ವರ್ಣಿಸಿ ಹೇಳ್ತಾನೆ. ಗೋದಾನವನ್ನೇ ನೋಡಿ ಯಾಕೆ ಈ ರೀತಿಯ ದಾನವನ್ನ ಅಪ್ಪ ಮಾಡ್ತಾ ಇರೋದು ಅನ್ನೋ ಒಂದು ಸಂದೇಹದಿಂದ ಆ ಒಂದು ಆ ರೀತಿಯಾದ ದಾನ ತನ್ನ ತಂದೆ ಮಾಡ್ತಿರೋದು ತಪ್ಪು ಅನ್ನೋದ್ರಿಂದ ಈ ಗೋದಾನದಿಂದ ಶುರುವಾಗಿದ್ದು ಕಠೋಪನಿಷತ್ತು ಕೊನೆಗೆ ಅಲ್ಲಿಗೆ ಬರ್ತಾ ಇದೆ. ಯಮ ಗೋದಾನದ ಮಹಿಮೆಯನ್ನ ವರ್ಣಿಸಿ ಹೇಳ್ತಾನೆ ನಚಿಕೇತನಿಗೆ. ಗೋರಸವನ್ನ ಅಂದ್ರೆ ಹಾಲು, ಮಜ್ಜಿಗೆ, ಮೊಸರು, ತುಪ್ಪ ಇವುಗಳನ್ನ ದಾನ ಮಾಡೋನಿಗೆ ಆ ಹಾಲು ತುಪ್ಪದ ನದಿಗಳು ಭೋಜನ ಸಾಮಗ್ರಿಗಳಾಗತ್ವೆ ಅಂತ. ಏನು ಹೀಗಂದ್ರೆ ಗೋದಾನವನ್ನ ಹೇಗೆ ಮಾಡಬೇಕು ಹೇಳ್ತಾನೆ ಯಮ. ಗೋದಾನ ಮಾಡುವಾಗ ಸತ್ಪಾತ್ರನಾದ ಬ್ರಾಹ್ಮಣ, ಉತ್ತಮ ಜಾತಿಯ ಹಸು, ಯೋಗ್ಯವಾದ ಕಾಲ ಮತ್ತೆ ಗೋದಾನದ ವಿಧಿ ಎಲ್ಲವನ್ನು ತಿಳ್ಕೊಂಡು ಗೋದಾನವನ್ನು ಮಾಡಬೇಕು. ಹೇಗೆ ಅಂದ್ರೆ, ವೇದಾಧ್ಯಯನ ಮಾಡಿದ ಅಧಿಕ ತಪಸ್ವಿಯಾದ ಯಜ್ಞಯಾಗಗಳಲ್ಲಿ ನಿರತನಾದ ಬ್ರಾಹ್ಮಣ ಗೋದಾನವನ್ನ ಸ್ವೀಕರಿಸೋಕೆ ಯೋಗ್ಯ. ಇನ್ನು ಬಂಧನದಿಂದ ಮುಕ್ತಗೊಳಿಸಲ್ಪಟ್ಟ ಹಸುಗಳು, ಪೋಷಣೆಗೆ ಬಡವನ ಮನೆಯಿಂದ ಆಗಮಿಸಿದ ಹಸುಗಳು ದಾನ ಕೊಡೋಕೆ ಪ್ರಶಸ್ತವಾಗಿರುತ್ತವೆ ಅಂತ. ದಾನ ಕೊಡೋನು ಹೇಗಿರಬೇಕು, ಅವನ ಆಚಾರಗಳು ಹೇಗಿರಬೇಕು, ನಿಯಮ ನಿಷ್ಠೆಗಳು ಹೇಗಿರಬೇಕು ಅಂದ್ರೆ, ದಾನ ಕೊಡೋನು ಮೂರು ರಾತ್ರಿಗಳ ಉಪವಾಸವಿದ್ದು ಜಲಾಹಾರಿಯಾಗಿರಬೇಕು. ಹಸುಗಳಿಗೆ ಚೆನ್ನಾಗಿ ಮೇವು ಹಾಕಿ ತೃಪ್ತಿಗೊಳಿಸಿರಬೇಕು. ಅವನು ತಮ್ಮ ಕರುಗಳೊಂದಿಗೆ ಪ್ರಸನ್ನವ ಅವು ತಮ್ಮ ಕರುಗಳೊಂದಿಗೆ ಪ್ರಸನ್ನವಾಗಿರಬೇಕು. ಆ ಗೋವುಗಳು ಹಾಲು ಕರೆಯುವ ಕಂಚಿನ ಪಾತ್ರೆಯೇ ಮೊದಲಾದ ಸಾಮಗ್ರಿಗಳಿಂದ ಯುಕ್ತವಾಗಿರಬೇಕು. ಗೋದಾನ ಈ ಎಲ್ಲ ಎಲ್ಲವೂ ಇರಬೇಕು ಗೋದಾನದಲ್ಲಿ ಅಂತ.
ಆಗ ಮಾತ್ರ ಆ ಗೋದಾನಕ್ಕೆ ಶ್ರೇಷ್ಠತೆ ಉಂಟಾಗತ್ತೆ. ದಾನ ಕೊಟ್ಟವನು ಆ ದಾನ ಕೊಟ್ಟ ಹಸುವಿನಲ್ಲಿ ಎಷ್ಟು ರೋಮಗಳಿವೆಯೋ ಅಷ್ಟು ವರ್ಷಗಳ ಕಾಲ ಸ್ವರ್ಗ ಲೋಕದ ಭೋಗಗಳನ್ನ ಉಪಭೋಗಿಸ್ತಾನೆ. ಚೆನ್ನಾಗಿ ಪಳಗಿರೋ ಭಾರ ಹೊರಕ್ಕೆ ಸಮರ್ಥವಾದ ಬಲಿಷ್ಠವಾದ ಪ್ರಾಯದ ಎತ್ತನ್ನ ದಾನ ಮಾಡಿದ್ರೂ ಗೋದಾನ ಮಾಡಿದಷ್ಟೇ ಪುಣ್ಯ ಪ್ರಾಪ್ತಿಯಾಗತ್ತೆ. ನಚಿಕೇತ, ಒಂದು ವೇಳೆ ನಿಜವಾದ ಗೋವು ಸಿಗದಿದ್ದಲ್ಲಿ ನಿಯಮ ವ್ರತವನ್ನ ಪಾಲಿಸ್ತಾ ತುಪ್ಪದಿಂದ ಮಾಡಿದ ಗೋವನ್ನು ಅಥವಾ ಎಳ್ಳಿನಿಂದ ಮಾಡಿದ ಗೋವನ್ನು ದಾನ ಮಾಡಬಹುದು. ಗೋದಾನ ಅನ್ನೋದು ಅತ್ಯಂತ ಶುದ್ಧವಾದ್ದು, ಉತ್ತಮವಾದ ದೇಶ ಕಾಲಗಳು ಒದಗಿ ಬಂದಾಗ ಸತ್ಪಾತ್ರನಲ್ಲಿ ದಾನ ಮಾಡಬೇಕು ಅಂತ ಯಮಧರ್ಮ ನಚಿಕೇತನಿಗೆ ಗೋದಾನದ ಮಹಿಮೆಯನ್ನ ಸವಿಸ್ತಾರವಾಗಿ ವರ್ಣಿಸಿದ. ಸ್ನೇಹಿತರೆ, ಕಠೋಪನಿಷತ್ತಿನ ನಚಿಕೇತ ಹಾಗೆ ಯಮಧರ್ಮರಾಯನ ಸಂವಾದ ರೂಪ ರೂಪವು ಇವತ್ತಿಗೆ ಸಂಪನ್ನಗೊಂಡಿದೆ. ಮುಂದೆ ಇನ್ನ ಯಾವುದಾದರೂ ಒಂದು ವಿಷಯದ ಬಗ್ಗೆ ಶ್ರವಣ ಮಾಡೋಣ. ಎಲ್ಲರಿಗೂ ನಮಸ್ಕಾರ.